ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರ ಗ್ರಾಮದ ಶ್ರೀ ಬೊಮ್ಮಲಿಂಗೇಶ್ವರ ವಿದ್ಯಾಸಂಸ್ಥೆ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವ ಸಂಭ್ರಮ ತುಂಬಿತ್ತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಎನ್ ಬಿ ಗೋವಿಂದಪ್ಪನವರು ಮಾತನಾಡಿದರು. ನಮ್ಮ ದೇಶಕ್ಕೆ ಬ್ರಿಟಿಷರು ಮಸಾಲೆ ಪದಾರ್ಥಕ್ಕಾಗಿ ಬಂದು ನಮ್ಮನ್ನ ಗುಲಾಮರನ್ನಾಗಿ ಮಾಡಿ ನಮ್ಮ ದೇಶವನ್ನ ಲೂಟಿ ಮಾಡಿದರು. ಅವರ ಒಂದು ಅವರಿಂದ ಹೋರಾಟ ಮಾಡಿ ಸ್ವತಂತ್ರ ನಮಗೆ ಸಿಕ್ಕಿತು. ಆ ದಿನವನ್ನು ಸ್ಮರಿಸೋದಕ್ಕೆ ನಾವಿವತ್ತು ಸ್ವತಂತ್ರ ದಿನೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇದು ಸಂಭ್ರಮ ಸಡಗರ ಆಚರಿಸುವ ಮೂಲಕ ದೇಶಭಕ್ತಿಯನ್ನ ಮೆರೆಯಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ಎನ್ ಬಿ ಕೃಷ್ಣಪ್ಪ ನಾಯಕ್, ಗ್ರಾಮದ ಮುಖಂಡರಾದ ರಾಜನಗೌಡರು, ಮಲ್ಲಿಕಾರ್ಜುನ್, ಸಿದ್ದಪ್ಪ, ಓಬಳೇಶಪ್ಪ, ನಾಗರಾಜ್, ಕಾರ್ಯದರ್ಶಿಗಳಾದ ಹನುಮಂತಪ್ಪ, ಶಿಕ್ಷಕರಾದ ರಾಧಾಲಕ್ಷ್ಮಿ, ಸಂಗೀತ, ಜ್ಯೋತಿ ಹಾಗೂ ಶಾಲಾ ಮಕ್ಕಳು, ಶಾಲಾ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಭಾಗವಹಿಸಿದರು.
ಮಾಡಿರ್ತಕ್ಕಂಥ ಹಿಂದೆ ನಮ್ಮ ಭಾರತೀಯರಿಗೋಸ್ಕರ ಅನೇಕ ತ್ಯಾಗವನ್ನು ಮಾಡಿರ್ತಕ್ಕಂಥ, ಪ್ರಾಣವನ್ನೇ ತನ್ನ ಪ್ರಾಣವನ್ನೇ ಕ ಸುಮಾರು ರಕ್ತ ಪ್ರಾಣವನ್ನೇ ಕಳೆದುಕೊಂಡಿರತಕ್ಕಂಥ ಮಹನೀಯರು ಇವತ್ತಿನ ದಿವಸ. ಯಾಕಂದರೆ ಅವರು ಹಿಂದೆ ಬ್ರಿಟಿಷ್ನರು ನಮ್ಮ ದೇಶಕ್ಕೆ ಬರಬೇಕಾದ್ರೆ ಮಸಾಲೆ ಸಾಮಾನುಗಳು ಮಸಾಲೆ ವ್ಯಾಪಾರಕ್ಕೋಸ್ಕರ ನಮ್ಮ ದೇಶಕ್ಕೆ ಬರ್ತಾರೆ. ಆದರೆ ನಮ್ಮನ್ನು ಪರಕೀಯರನ್ನಾಗಿ ಆ ಪರಕೀಯರನ್ನಾಗಿ ಮಾಡ್ತಾರೆ, ಗುಲಾಮರನ್ನಾಗಿ ಮಾಡ್ಕೊಳ್ತಾರೆ. ಅವರು ಮಾಡಿರ್ತಕ್ಕಂಥ ಅನೇಕ ಸಂಪತ್ತು ಬರ್ತದೆ ದೇಶ ನಮ್ಮದು. ಆದರೆ ಎಲ್ಲ ಆಳು ಕೊಳ್ಳೆ ಹೊಡ್ಕೊಂಡು ಹೋಗ್ತಾರೆ ಅವರ ದೇಶಕ್ಕೆ ಬ್ರಿಟಿಷರು ಮತ್ತು ಇಂಗ್ಲೀಷರು. ಮತ್ತು ಅದನ್ನು ಬಿಡಿಸ್ಕೊಳ್ಳಲಿಕ್ಕೆ ನಮ್ಮ ಪೂರ್ವಜರು ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಮತ್ತು ಇವತ್ತಿನ ದಿವಸ ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿರ್ತಕ್ಕಂಥ ಮಹನೀಯರಿಗೆ ಇವತ್ತು ಧನ್ಯವಾದಗಳು. ಮತ್ತು ಅವ್ರನ್ನ ನಾವು ನೆನೆಸ್ಕೊಳ್ಳಬೇಕಾಗುತ್ತೆ. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ಕಲ್ಲಾರಾಮ್ ಸೀತಾರಾಮ್ ಆಗಿರ್ಬೋದು, ನಾಡಿನ ನಮ್ಮ ದೇಶ ಉದ್ದ ಅಗಲಕ್ಕೂ ನಮ್ಮ ಅವರ ಪ್ರಾಣಗಳನ್ನೇ ತ್ಯಾಗ ಮಾಡಿ ನಮಗೆ ಇವತ್ತು ಬ ನಾವು ರಾತ್ರಿ ಹೊತ್ತಾಗಲಿ ಹಗಲು ಹೊತ್ತಾಗಲಿ ಓಡಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಮಹನೀಯರಿಗೆ ಇವತ್ತು ನಾವು ನೆನೆಸ್ಕೋಬೇಕು. ಅದೇ ರೀತಿಯಾಗಿ ನಮಗೆ ಸ್ವಾತಂತ್ರ್ಯ ಬಂದ ನಂತರ ತಮ್ಮ ಹಕ್ಕುಗಳನ್ನು ಮಂಡಿಸಿರ್ತಕ್ಕಂಥ ಮಹಾನ್ ಭೀಮರಾವ್ ಅಂಬೇಡ್ಕರ್ ಅವರು ತನ್ನ ಎಲ್ಲ ಅಧ್ಯಯನ ಮಾಡಿ, ಎಲ್ಲ ದೇಶಗಳ ಅಧ್ಯಯನ ಮಾಡಿ ನಮಗೆ ಒಂದು ಸಂವಿಧಾನವನ್ನು ರಚನೆ ಮಾಡಿರ್ತಾರೆ. ಅವರಿಗೂ ಕೂಡ ನಾವು ಭೀಮರಾವ್ ಅಂಬೇಡ್ಕರ್ ಅವರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಯಾರಿಗೆ ಯಾವ ಹಕ್ಕು ಕೊಡಬೇಕು, ಪ್ರತಿಯೊಬ್ಬರು ಹೆಣ್ಣು ಗಂಡು ಅನ್ನೋ ಭೇದ ಭಾವನೆ ಇಲ್ಲದೆ ಒಂದು.